Day.
ನಮ್ಮ ಆರ್ಮಿನ ಕರೆದ್ರು.
ಕರೆಕ್ಟ್.
So army, navy, air force contingent ಹೋಗಿದ್ವಿ ನಾವಲ್ಲಿಗೆ.
ಓ, ಹಾ ಹಾ,
ನಮ್ಮದು ರಫಾಲ್ಸಲ್ಲಿ ಫ್ಲೈ ಆಯಿತು. So Basti day, Basti B A S T I L L E, Basti ಅಂತ. ಆ ಬಸ್ತಿ ಡೇಗೆ ನಮ್ಮ ಪ್ರಧಾನಮಂತ್ರಿಗಳು ಹೋಯಿತು.
ಹೌದು,
ಸೊ ಅಲ್ಲಿ ತನಕ ಹೋಗಿದೆ. ಅಂದರೆ ನಮ್ಮ ಇದು ದೇಶದ ಚರ್ಚೆ ಇಡೀ ವಿಶ್ವದಲ್ಲಿ ಎಲ್ಲ ಕಡೆ ಮಾಡ್ತಾರೆ.
ಬಹಳ ಹೆಮ್ಮೆ ಆಗುತ್ತೆ. ಈಗ ಯಾವ್ದಾವ್ದೋ ದೇಶಗಳ ಮಧ್ಯೆ ಯುದ್ಧ ಪ್ರಾರಂಭ ಆದಾಗ ನೆರವಿಗೆ ಭಾರತದ ಹತ್ರ ಕೇಳ್ಕೊಳ್ತಾರೆ ಅನ್ನೋದು.
ಧನ್ಕರ್ ವೈಸ್ ಪ್ರೆಸಿಡೆಂಟ್ ಬಂತಲ್ಲ, ಶುರು ಆಗೋಯ್ತು ನೋಡಿ.
ಹೌದು.
ಬಂದು ಬಂದರು
ಫಸ್ಟ್ ಕಾಂಟಿಜೆಂಟ್ ಬಂದೇ ಬಿಡ್ತಾರೆ. ಇದರಲ್ಲೇ ಫಸ್ಟ್ ಬರೋದೇ ಪೆರೇಡ್ ಕಮಾಂಡರು, ಅದರ ಹಿಂದೆ ವೆಟ್ರನ್ಸು, ಜನರಲ್,
ಹ್ಮ್
ಸರ್. ಈಗ ಎಲ್ಲ ಈಗ ಇವರು ಇವ್ರು ಬರ್ತಿರೋದಲ್ವ ಸರ್, ಈಗ
ಇನ್ನೂ ಸರ್, ಇನ್ನೂ ಪ್ರೆಸಿಡೆಂಟ್ ಬರಲಿಲ್ಲ.
ಆ ಪ್ರೆಸಿಡೆಂಟ್ ಬಾಡಿ ಗಾರ್ಡ್ಸ್ ಬರ್ತಾರೆ.
ರಾಷ್ಟ್ರಪತಿಗಳು ಬರ್ತಿರೋದು, ಪ್ರೆಸಿಡೆಂಟ್ ಬರ್ತಿರೋದು.
ಪ್ರೆಸಿಡೆಂಟ್ ಬರ್ತಾರೆ,
ಕರೆಕ್ಟ್,
ಅಲ್ಲಿಂದ ಇದ್ರಲ್ಲಿ ಬಂದರು ಸರ್, ನೀವು ಹೇಳಿದಂತೆ ಅದು ಅವ್ರ ಹಾರ್ಸ್ ಅಲ್ಲಿ ಬಂದು ಹಾರ್ಸ್ ಕಾರ್ ಬಂದ್ರೆ ಈಗ ಕಾರ್ಗಳಲ್ಲಿ ಬರ್ತಿದಾರೆ ಅಂತ ಕಾರಲ್ಲಿ.
ಹಾರ್ಸ್ ಕ್ಯಾರೇಜಲ್ಲಿ ಬಂದರು. ಹೌದು,
ಕಾರಲ್ಲೇ ಬರ್ತಾರೆ.
ಇಲ್ಲ ಇಲ್ಲ, ಈಗ ಪ್ರೆಸಿಡೆಂಟ್ ಬಾಡಿ ಗಾರ್ಡ್ಸ್ ಮುಂದೆ ಹೊರಟೋದ್ಮೇಲೆ ಇದು ಶುರು, ಪೆರೇಡ್ ಶುರು ಆಗುತ್ತೆ.
ಹಾಂ, ಗೊತ್ತಾಯ್ತು. ಪರೇಡ್ ಶುರು ಆಗೋಕ್ಕೆ ಮುಂಚೆ ಈಗ ಫ್ಲಾಗ್ ಹಾಸ್ಟಿಂಗ್ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ.
ಹಾಂ,
ಹೌದು
ಹಾಂ, ಅದರಲ್ಲೇ ಬರ್ತದೆ ನೋಡಿ, ಹಾರ್ಸ್ ಕ್ಯಾರೇಜಲ್ಲೇ ಬರ್ತಾ ಇದ್ದಾರೆ.
ಅದಕ್ಕೆ ಮುಂದೆ ಮುಂದೆ ಕಾರುಗಳಿದೆ.
ಹ್ಞೂ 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 ಹ್ಞೂ
ಹೌದು ಹೌದು ಹೌದು.
ಇದು ಪ್ರೆಸಿಡೆಂಟ್ ಬಾಡಿ ಗಾರ್ಡ್ ಒಂದೇ ರೆಜಿಮೆಂಟು, ಸಿಕ್ಸ್ಟಿ ಒನ್ ಕ್ಯಾವಲ್ರಿ,
ಹ್ಞೂ
ಜೈಪುರಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಸುಬಿಯಾಂತು ಭಾಳ ಖುಷಿಯಾಗಿದ್ದಾರೆ. ಯಾಕೆಂದರೆ ನಾನ್ನೂರೈವತ್ತು ಮಿಲಿಯನ್ ಡಾಲರ್ ಕಾಂಟ್ರಾಕ್ಟ್ನ ಸೈನ್ ಮಾಡಿದ್ದಾರೆ ಮೊನ್ನೆ ಮೊನ್ನೆ ನಮ್ಮ ಬ್ರಹ್ಮೋಸ್ ಮಿಸೈಲ್ಸ್ ತೊಗೊಳಕ್ಕೆ.
ಹೌದು
ಸೊ ಭಾಳ ಖುಷಿಯಾಗಿದ್ದಾರೆ.
ಅದು ನಾವೇ ತಯಾರು ಮಾಡಿದ್ದು ಬ್ರಹ್ಮೋಸ್ ಮಿಸೈಲ್.
ಹೌದು.
ಇಲ್ಲ, ಆ್ಯಕ್ಚುಲಿ ಇದರಲ್ಲಿ ಇಂಡೋನೇಷ್ಯಾ ಭಾಳ ಅದ್ಭುತವಾದಂಥ ರಾಷ್ಟ್ರ. ಅವ್ರದ್ದು Indonesia, one one of the Indonesian cities has got eighty percent Hindus.
Hindus Hindus ಅಲ್ಲಿರೋ
But actually ಅವ್ರದ್ದು ಮುಸ್ಲಿಂ ರಾಷ್ಟ್ರ. It is a Muslim nation with Hindu majority.
ಹ್ಞೂ
ಅವರ ಕರೆನ್ಸಿಯಲ್ಲಿ ಗಣಪತಿ ಇದೆ.
ನೋಡಿ, ಇಂಡೋನೇಷ್ಯಾ ಅಧ್ಯಕ್ಷರನ್ನ ಬರಮಾಡಿಕೊಂಡ್ರು, ರಾಷ್ಟ್ರಪತಿಗಳನ್ನು ಕೂಡ ಬರಮಾಡಿಕೊಂಡ್ರು ಪ್ರಧಾನಿ ನರೇಂದ್ರ ಮೋದಿ ಅವರು. ನೋಡಿ,
ಇದು ಇದು ಅಗೇನ್ is a protocol. ಇದು ಮೂರು ಜನ ಸೇನಾ ಅಧ್ಯಕ್ಷರು, ಆಮೇಲೆ ವಾಯುಸೇನಾ, ಆಮೇಲೆ ನೌಸೇನಾ, ಆಮೇಲೆ ನಮ್ಮ ಇವರು ಸಿ ಡಿ ಎಸ್ಸು, ಆಮೇಲೆ ಡಿಫೆನ್ಸ್ ಸೆಕ್ರೆಟ್ರಿ.
ಭೂಸೇನ.
ಇಷ್ಟು ವರ್ಷ ಡಿಫೆನ್ಸ್ ಸೆಕ್ರೆಟ್ರಿ ನಿಂತ್ಕೋತಾ ಇರಲಿಲ್ಲ.
ಹ್ಮ್
ಕಳೆದ ಮೂರು ವರ್ಷದಿಂದ ಡಿಫೆನ್ಸ್ ಸೆಕ್ರೆಟರಿ ನಾನು ಬಂದು ನಿಂತ್ಕೋತೀನಿ ಅಂತ ಫಸ್ಟ್ ಅವ್ರು ನಿಂತ್ಕೋತಾರೆ.
ವಾವ್,
ಸ್ವಲ್ಪ ಅದು ಪಿಚ್ ಅನ್ಸಿದೆ ಬಹಳ ಜನಕ್ಕೆ, ಆದರೆ ಡಿಫೆನ್ಸ್ ಸೆಕ್ರೆಟರಿನ ಬೇಡ ಅಂತ ಹೇಳೋಕ್ಕಾಗಲ್ಲ.
Correct.
So defence secretary Sharma ಅವರು ಕೆಲವು ನಿರ್ಣಯಗಳನ್ನು ಅವರೇ ತಗೊಳ್ಳೋದು. ಸೊ ಅವರಿದ್ದಾರೆ.
ಹ್ಮ್
ಹಾ,
ಈಗ ಸೆಲ್ಯೂಟಿಂಗ್ ಬೇಸ್ಗೆ ಹೋಗ್ತಾ ಇದ್ದಾರೆ. ನೀವು ಹೋಗಿ ಸೆಲ್ಯೂಟ್.
ನೋಡಿ, ಅವ್ರು ಯಾವ ಥರ ಮಾರ್ಚ್ ಮಾಡ್ಕೊಂಡು ಹೋಗಿ, ಎಸ್ಕಾರ್ಟ್ಸ್ ಅವ್ರನ್ನ, ಎಸ್ಕಾರ್ಟ್ಸ್, ಮಿಲಿಟ್ರಿ ಎಸ್ಕಾರ್ಟ್ಸ್ ಅವರು, ಆರ್ಮಿ ಎಸ್ಕಾರ್ಟ್ಸ್ ಅವರು ಯಾವ ಥರ ಮಾರ್ಚ್ ಮಾಡ್ತಾರೆ ನೋಡಿ.
ಹ್ಮ್
ಇವೆಲ್ಲದಕ್ಕೂ ಒಂದು ಹಿನ್ನೆಲೆ ಇದೆ, ಎಲ್ಲದಕ್ಕೂ ಒಂದು ಐತಿಹ್ಯ ಇದೆ.
ಹ್ಮ್
ಆ್ಯಂಡ್ ಎಲ್ಲದೂ ಹೇಳ್ದಂಗೆ ಪ್ರೋಟೋಕಾಲ್, ಪ್ರೋಟೋಕಾಲ್, ಪ್ರೋಟೋಕಾಲ್.
ಪ್ರೋಟೋಕಾಲ್, ಓಕೆ.
ಅದು ಪೈಲಟ್ಸ್ ಅಂತೀವಿ ಅದಕ್ಕೆ.
ಹಾಂ
ಅದ
ಮುಂದೆ ಬರ್ತಾ ಇದ್ದಾರಲ್ಲ, ಅವ್ರಿಗೆ ಪೈಲಟ್ಸ್ ಅಂತೀವಿ.
ಹಾಂ ಹಾಂ ಓಕೆ.
ಪೈಲಟ್ ನಾವು ಎಸ್ಕಾರ್ಟ್ಸ್ ಅಂತೀವಿ ನಾವು ನಮ್ಮ ಭಾಷೆಯಲ್ಲಿ ಏರ್ಫೋರ್ಸಲ್ಲಿ.
<laughs> ಹಾಂ
ಸೊ ಎಲ್ಲ ಎವ್ರಿಥಿಂಗ್ is same. ಆಮೇಲೆ ಎಲ್ಲ ಹೋಗಿ ಯಾರು ಕೂತ್ಕೋಬೇಕು, ಆಮೇಲೆ ಅವರು ಬುಲೆಟ್ ಪ್ರೂಫ್ ಇದನ್ನು ಕ್ಯಾಬಿನಲ್ಲಿ ಕೂತ್ಕೋತಾರೆ ಪ್ರೆಸಿಡೆಂಟು. ಆಮೇಲೆ ಪ್ರೆಸಿಡೆಂಟು, ನಮ್ಮ ದೇಶದ president she is senior to Subianto, so ಅವ್ರು ಫಸ್ಟ್ ಕೂತ್ಕೋತಾರೆ, ಅದಾದಮೇಲೆ ಸುಬಿಯಾಂತೋ.
ಹ್ಮ್ ಓ
ಆಮೇಲೆ ಸುಬಿಯಾಂತೋ ಹೆಂಡತಿಗೆಲ್ಲಿ ಕೂತ್ಕೋಬೇಕು.
ಅಲ್ಲ, ನಾವು ಮನೇಲಿ ಯೂಶಲಿ ಅತಿಥಿ ದೇವೋಭವ ಅಂತ ಹೇಳ್ತೀವಿ, ಬಟ್ ಅಲ್ಲೂ ಕೂಡ ಅದು ಹಾ ಅಲ್ಲೂ ಕೂಡ ಅದು ಫಾಲೋ ಆಗುತ್ತೆ.
ನಿಜವಾಗ್ಲೂ ಅತಿಥಿ ದೇವೋಭವ ಆಯ್ತು.
ಹೌದು, ಅದು ಕಲ್ಚರ್ ಅಲ್ವ, ನಮ್ಮ ಸಂಸ್ಕೃತಿ ಅಲ್ವ ಅದು.
ಹಾ ಹೌದು
ನೋಡಿ, ಜೊತೆಯಲ್ಲೇ ಬರ್ತಾರೆ ಅವರು.
ಹೌದು, ಬಟ್ ಎಷ್ಟೋ ಸರಿ ಏನು ಮಾಡ್ತಾರೆ ಪ್ರೆಸಿಡೆಂಟ್ ಏನು ಮಾಡ್ತಾರೆ, ತಮ್ಮ ಗೆಸ್ಟ್ ಬಂದಿರೋ ಆಯೇ ಮಾಡ್ತಾರೆ, ಆ ಥರ ಮಾಡಿದ್ದು ಉಂಟು.
ಹಾ ವಾ ಹೌದೌದು. ಹಾ
ಆದರೆ ಆ್ಯಕ್ಚುಲಿ ಇವತ್ತು ಫಸ್ಟ್ ಪ್ರೆಸಿಡೆಂಟ್ ಕೂತ್ಕೋಬೇಕು, ಯಾಕಂದರೆ she is the senior most.
ಹಾ
ಹಾಂ, ನೀವು ಹೇಳಿದಂತೆ ಆ ಗ್ಲಾಸ್ ಇದೆ ನೋಡಿ.
ಅದು it's a bullet proof ಇದು ಕ್ಯಾಬಿನ್ ಅದು.
bullet proof, okay,
ಯಾಕೆಂದರೆ ಅವರು ಎದ್ದು ನಿಂತ್ಕೊಂಡು ಕೂತ್ಕೊಂಡು ಎದ್ದು ನಿಂತ್ಕೊಂಡು ಕೂತ್ಕೊಂಡು ಮಾಡ್ತಾನೇ ಇರ್ಬೇಕು ಅವ್ರು ಇವತ್ತು ಪೆರೇಡ್ ಹೋಗುವಾಗ.
ಕರೆಕ್ಟ್.
ಹೌದು,
ಆ ಎಷ್ಟೋ ಜನ ಪ್ರೆಸಿಡೆಂಟ್ಸ್ ಏನು ಮಾಡೋರು, ಎದ್ದು ನಿಂತ್ಕೊಂಡ್ಬಿಟ್ಟು ಕೂತ್.
ಒಂದು ನಿಮಿಷ.
The Commandant of the President's Bodyguard, Colonel Amit Berwal, giving the command. The P B G or the President's Bodyguard moving on, making way now for the parade to begin.
And with the twenty-one gun salute and the strains of the national anthem still lingering in this sunny January morning, the celebrations have just begun. Culture, creativity, camaraderie. We will see them interweaving to sew a tapestry that will take us into the past, foreground the present, and herald the future. And the tricolor, of course, our national symbol, adorning different places and spaces today, a symbol of national pride, fluttering proudly.
राष्ट्रपति अंगरक्षक प्रस्थान कर रहे हैं कर्तव्य पथ से और अब ये मंच तैयार जहां संगीत के स्वर गणतंत्र
ಈಗ ಈಗ what next ಅಂತ ಬಂದಾಗ ಈಗ ಏನಾಗುತ್ತೆ?
ಈಗ ನೋಡಿ, ಒಂದು ವಿಷಯ ನಾವು ಇಲ್ಲಿ ಈಗ ವೀಕ್ಷಕರಾಗಿ ನಾವು ಒಂದು ಅಬ್ಸರ್ವ್ ಮಾಡಬೇಕು.
तीन सौ कलाकार स्वदेशी वाद्य वृंदों
ಹ್ಮ್
ವಿಸಿಬಿಲಿಟಿ
के साथ
ಹ್ಮ್
ಚೆನ್ನಾಗಿಲ್ಲ,
ಕುಮಾರಸ್ವಾಮಿ ಅವರಿದ್ದಾರೆ,
हमारे राष्ट्रीय पर्व के शुभारंभ का
ಕೇಂದ್ರ ಸಚಿವರು,
ಕೇಂದ್ರ ಸಚಿವರು.
आह्वान करें।
ಹಾಂ ಸರ್, ಕಂಟಿನ್ಯೂ ಪ್ಲೀಸ್.
एक सौ चालीस करोड़ राष्ट्रवासियों की भावना को सजाते हुए ये कलाकार।
ವಿಸಿಬಿಲಿಟಿ ಚೆನ್ನಾಗಿಲ್ಲ. ವಿಸಿಬಿಲಿಟಿ ಈಗ ಒಂದು ಅಥವಾ ಎರಡು ಕಿಲೋಮೀಟರ್ ಇರ್ಬೋದು. ಈ ವಿಸಿಬಿಲಿಟಿನಲ್ಲಿ ಏರ್ ಶೋ ಮಾಡೋದು ಭಾಳ ಕಷ್ಟ.
ಹ್ಮ್
ಓ
ಆದರೆ ಪೆರೇಡ್ ಆಗ್ತಾ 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 ಸ್ವಲ್ಪ
ಹ್ಮ್
ವೆದರ್ ಕ್ಲಿಯರ್
ಬಿಸಿಲು ಏರುತ್ತೆ, ಆಗ ವಿಸಿಬಿಲಿಟಿ ಚೆನ್ನಾಗಾಗುತ್ತೆ. ಹತ್ತುವರೆಗೆ ಇವತ್ತು ಅವ್ರು ಮಾಡ್ತಾ ಇರೋದು ಅದೇ ಕಾರಣಕ್ಕೋಸ್ಕರ.
ಇರ್ಬೋದು. ಎಸ್ ಸರ್.
ಯಾಕೆಂದರೆ ವಿಪರೀತ ಫಾಗ್ ಇತ್ತು ಡೆಲ್ಲಿನಲ್ಲಿ ಅಂತ ಕೇಳಿದ್ವಿ, ನಿನ್ನೆ ತನಕ ಫಾಗ್ ಇತ್ತು.
ಹೌದು, ದೆಹಲಿಲಿ ಹೌದು
ಆಮೇಲೆ ಎಷ್ಟೋ ಫ್ಲೈಟ್ಸ್ ಕ್ಯಾನ್ಸಲ್ ಆಯಿತು, ಏ ಇದನ್ನು ಟ್ರೈನ್ಸ್ ಕ್ಯಾನ್ಸಲ್ ಆಗಿದೆ. ಅದಕ್ಕೆ ಹತ್ತುವರೆಗೆ ಮಾಡಿದ್ದಾರೆ. ಇಲ್ದಿದ್ರೆ ಕರೆಕ್ಟಾಗಿ ಅಲ್ಲಿ ಏಳುವರೆಗೆ ಶುರು ಮಾಡಿಬಿಟ್ಟಿವ್ರು ಬೆಳಿಗ್ಗೆ.
ಹೌದು.
ಹೌದು,
ಈಗ ಸರ್ ಎಷ್ಟು ಏರೋಪ್ಲೇನ್ಗಳು ಫ್ಲೈ ಫ್ಲೈ ಫಾಸ್ಟ್ ಆಗ್ತದೆ?
ಇವತ್ತು ಎಪ್ಪತ್ತು ಅಂತ ಹೇಳಿದ್ದಾರೆ, ಎಪ್ಪತ್ತು ಡೌಟು
ಎಪ್ಪತ್ತು ಏರೋಪ್ಲೇನ್ಸ್ಗಳು ಒಟ್ಟಿಗೆ
ಅಲ್ಲ, ಎಪ್ಪತ್ತ ಒಟ್ಟು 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 ಬಟ್ ಡೌಟ್ ಅದು.
ಒಟ್ಟು.
ಎಪ್ಪ ಬಂದರು, ಆಗಲೇ ಬಂದೇ ಬಿಟ್ರು.
ಇದು
ಇಲ್ಲ ಇಲ್ಲ, ಈಗಲ್ಲ, ಈಗ ಇವರು ಬಂದಿಲ್ಲ ಇನ್ನು ಫ್ಲೈ ಇದು ಇದಕ್ಕೆ.
ಇದು ಥೀಮ್, ಅದು ಈ ಒಂದು ರಾಜ್ಯೋತ್ಸವ ಥೀಮ್ದು ಇರ್ಬೋದೇನೋ ಮೋಸ್ಟ್ಲಿ.
ಹೌದೌದು ಹೌದು.
ಬಟ್ ಇದು ಇದಕ್ಕಿಂತ ಮುಂಚೆ ಆರ್ಮಿ ಬರುತ್ತೆ ಈಗ.
ಸೌಂಡು
ಇಲ್ಲ, ಫಸ್ಟು ಇನ್ಸ್ಟ್ರುಮೆಂಟ್ಸ್ ಆಫ್ ಇಂಡಿಯಾ ಇದು.
ಹಾಂ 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 ಹಾಂ
ಓಹೋ,
ಎಲ್ಲ ರಾಜ್ಯಗಳ ವಿವಿಧ ಇನ್ಸ್ಟ್ರುಮೆಂಟ್ಸು ಫಸ್ಟ್ ಬಂದಿದೆ ಇವತ್ತು.
ಓಕೆ.
ಇಲ್ದಿದ್ರೆ ಅಲ್ಲಿ ಇದು ಪೆರೇಡ್ ಕಮಾಂಡ್ ಬರಬೇಕಾಗಿದೆ ಎಷ್ಟೊತ್ತಿಗೆ.
ಹ್ಮ್
ಇದು ಚೇಂಜಾ ಸರ್?
ಹಾಂ, ಚೇಂಜ್ ಆದಂಗಿದೆ,
ಅಲ್ಲ, ಸೌಂಡ್ ಇದೆಯಾ ಅದು?
ಚೇಂಜ್ ಆಯಿತು.
ಚೇಂಜ್ ಆದಂಗಿದೆ. ನನಗೆ ಅಷ್ಟು ಡೆಫಿನೆಟಾಗಿ ಹೇಳೋಕ್ಕಾಗಲ್ಲ. ಫಸ್ಟು ಪೆರೇಡ್ ಕಮಾಂಡರ್ ಬಂದು ಸಲ್ಯೂಟ್ ಮಾಡಲೇಬೇಕು, ಬಟ್ ಮಾಡ್ತಾ ಇಲ್ಲ.
ಹೌದು.
ಸೊ ಫಸ್ಟು I think ಇದನ್ನು ಇನ್ಸ್ಟ್ರುಮೆಂಟ್ಸ್ ಆಫ್ ಇಂಡಿಯಾ ಮಾಡ್ತಾ ಇರ್ಬೋದು ಅಂತ.
ನನಗೆ ಏನು ಅನಿಸ್ತಾ ಇದೆ ಸರ್, ಫಸ್ಟಿಗೆ ಇದು ಇವರ ಈಗ ಏನು ಇನ್ಸ್ಟ್ರೂಮೆಂಟ್ ಆಫ್ ಇಂಡಿಯಾ ಬಂದಿದೆ ಅದು ಹಿಂದೆ ಇದೆ ಸರ್, ಅದು ಹಿಂದೆ ಇದೆ.
ಹೌದಾ?
ಯಾಕೆಂದರೆ ಆರ್ಮಿ ಪೀರಿಯಡ್ಗೆ ಓ ಬಂದಾಯಿತು ಹಾಗಾದರೆ
ನೋಡಿ, ನಾ ಅದೇನು ಹೇಳ್ತಾ ಇರೋದು ನಿಮಗೆ, ಫಸ್ಟ್ ಇವರೇ ಬಂದಿರೋದು,
ಚೇಂಜ್ ಆಗಿದೆ ಹಾಗಾದರೆ, ಫುಲ್ ಚೇಂಜ್ ಆಗಿದೆ.
ಚೇಂಜ್ ಆಗಿದೆ ಇದು.
ಈ ರೀತಿ ಫಸ್ಟ್ ಪೀರಿಯಡ್ ಕಮಾಂಡರ್ ಬಂದು ತಗೋಬೇಕಿತ್ತು ಪರ್ಮಿಷನ್.
ಕರೆಕ್ಟ್.
ಒಂದು ನಿಮಿಷ.
ಇನ್ಸ್ಟ್ರುಮೆಂಟ್ಸ್ ಆಫ್ ಇಂಡಿಯಾ ಇದು.